ಕ್ಲೋಸ್ ಮಾಡಿ.
ಹುಡುಗನ ಹೆಸರೇನು?
Gokul Sahrudaya.
Rolling sir.
ಈ ನಾಟಕನ ಭಾಳ ದಿವಸದಿಂದ ನೋಡಬೇಕು ಅಂದ್ಕೊಂಡಿದ್ದೆ, ಚಿಟ್ಟೆನ. ಗೋಕುಲ್ Sahrudaya ಅದ್ಭುತವಾಗಿ ನಟಿಸಿದ್ದಾನೆ. ಮುಂದೆ ಇವನು ಈ ಹಾದಿನಲ್ಲೇ ಮುಂದುವರೆದ್ರೆ ತುಂಬ ಅದ್ವಿತೀಯ ನಟ ಆಗ್ತಾನೆ ಅನ್ನೋದು ಯಾವುದೇ ಸಂಶಯ ಇಲ್ದಿರ ಹೇಳ್ಬೋದು. ಆದರೆ ಈ ನಾಟಕದ ಥೀಮ್ ಏನಿದೆ ಅದು ಆ ಮಗುಗೆ ಸ್ವಲ್ಪ ಹೆವಿ ಆಯ್ತೇನೋ, ಆ ಸೈಕಲಾಜಿಕಲ್ ಆಗಿ ಇಂಪ್ಯಾಕ್ಟ್ ಆಗುತ್ತೇನೋ ಅನ್ನೋ ಭಯ ಕೂಡ ಇದೆ. ಆದರೂ ಪ್ರತಿಯೊಂದು ಸನ್ನಿವೇಶವನ್ನು ಅತ್ಯಂತ ಸಮರ್ಥವಾಗಿ ಅಭಿನಯಿಸ್ತಾ ಅಂತ ಹೇಳ್ಬೋದು. It is very great. ನಿಜವಾಗ್ಲೂ ಚೈಲ್ಡ್ ಆರ್ಟಿಸ್ಟು ಈ ಎಷ್ಟು ಪ್ರತಿಭೆ ಇದೆ ಅವನಲ್ಲಿ ಅನ್ನೋದನ್ನು, ಅದೇ ಥರ ಕೌತಾರು ಅವನಲ್ಲಿರೋ ಪ್ರತಿಭೆನ ಹೊರಗಡೆ ತಂದಿದ್ದಾರಲ್ಲ, ಅದು ಕೂಡ ಭಾಳ ಪ್ರಮುಖವಾದಂಥ ಅಂಶ. ಒಟ್ಟಿನಲ್ಲಿ ತುಂಬ ಒಳ್ಳೆ ನಾಟಕ ನೋಡಿದ ಒಂದು ಅನುಭವನ ಒಬ್ಬನೇ ಕಟ್ಕೊಟ್ಟ, ಅದು ಭಾಳ ದೊಡ್ಡ.
Thank you sir.